12ನೇ ಶತಮಾನದಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಮಹಿಳಾ ಸಮಾನತೆಯನ್ನ ಈ ನಾಡಿಗೆ ಕೊಟ್ಟವರು ಬಸವಣ್ಣನವರು ಎಂದು ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್ನ ಅಧ್ಯಕ್ಷರಾದ ಬಸವರಾಜ್ ಗುರಿಕಾರ್ ಹೇಳಿದರು. ಧಾರವಾಡ ತಾಲೂಕಿನ ಬಿಇಒ ಕಚೇರಿಯ ಮುಂಭಾಗದಲ್ಲಿ ಹಾಕಿದ ಭವ್ಯ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಜಿಲ್ಲಾ ಘಟಕ ಧಾರವಾಡ ಹಾಗೂ ಧಾರವಾಡ ತಾಲೂಕು ಮತ್ತು ಅಳ್ನಾವರ ತಾಲೂಕು ಘಟಕಗಳು ಜಂಟಿಯಾಗಿ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಎಐಪಿಟಿಎಫ್ನ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಯಾದ ಬಸವರಾಜ್ ಗುರಿಕಾರ್ ಅವರ ಅಭಿನಂದನಾ ಸಮಾರಂಭ ಹಾಗೂ 2023-24ನೇ ಸಾಲಿನ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭೆಗಳಿಗೆ ಪ್ರತಿಭಾ ಪುರಸ್ಕಾರ, ಉತ್ತಮ ಶಿಕ್ಷಕರಿಗೆ ಹಾಗೂ ಉತ್ತಮ ಶಾಲೆ ಗೌರವ ಸಮಾರಂಭವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಬಸವಣ್ಣನವರು ಇಡೀ ಜಗತ್ತಿಗೆ ಸಮಾನತೆಯ ಮಹತ್ವವನ್ನು ಸಾರಿದವರು. ಮಹಿಳೆಯರಿಗೆ ಎಲ್ಲಾ ರಂಗದಲ್ಲಿ ಮೀಸಲಾತಿ ಹೆಚ್ಚಾಗಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಹಾಗೂ ಸಂಘಗಳು ಕ್ರಮ ವಹಿಸುವ ಅಗತ್ಯತೆ ಇದೆ ಎಂದರು.
ಅವರು 12ನೇ ಶತಮಾನದಲ್ಲಿಯೇ ಸಾಮಾಜಿಕ ನ್ಯಾಯವನ್ನ, ಮಹಿಳಾ ಸಮಾನತೆಯನ್ನ ಕೊಡ್ತಕ್ಕಂಥ ಒಂದು ಕಾರ್ಯವನ್ನ ಮಾಡಿ ಇಡೀ ಜಗತ್ತಿಗೆ ಸಮಾನತೆಯ ಒಂದು ಅಂಶವನ್ನ ಗೊತ್ತು ಮಾಡಿದಂಥ ಮೊಟ್ಟ ಮೊದಲ ವಿಶ್ವದ ವ್ಯಕ್ತಿ ಯಾರಾದರೂ ಆಗಿದ್ರೆ ಅದು ಬಸವಣ್ಣವರು ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ನಮ್ಮ ಕಾರ್ಮಿಕ ಸಂಘಟನೆಗಳ ಒಂದು ನಿರ್ಣಯದ ಪ್ರಕಾರ ಏನು UNO ಐತಿ, ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಕಾರ್ಮಿಕರನ್ನ ಪ್ರತಿನಿಧಿಸ್ತಕ್ಕಂಥ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆಯ ಒಂದು ನಿರ್ಣಯದ ಭಾಗವಾಗಿ ಈ ಮಹಿಳಾ ದಿನಾಚರಣೆ ಮತ್ತು ಇನ್ನಿತರ ಅಂತಾರಾಷ್ಟ್ರೀಯ ದಿನಾಚರಣೆಗಳು ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಜರುಗ್ತಾ ಇವೆ. ಅದಕ್ಕಿಂತ ಪೂರ್ವದಲ್ಲಿಯೇ ಜಗಜ್ಯೋತಿ ಬಸವೇಶ್ವರರು ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದರು. ಯಾರು ವ್ಯವಸ್ಥೆಯ ವಿರುದ್ಧ, ಮೌಢ್ಯಗಳ ವಿರುದ್ಧ, ಮೂಢನಂಬಿಕೆಯ ವಿರುದ್ಧ ಹೋರಾಟವನ್ನು ಮಾಡಿದ್ರು, ಯಾರು ಸಮಾನತೆಗಾಗಿ ಪ್ರಯತ್ನವನ್ನು ಮಾಡಿದ್ರು ಬಸವಣ್ಣವರು, ಅವರ ವಿಚಾರಗಳು ನಮಗೆ ಬೇಕು, ಅದರ ಆಚರಣೆ ಬೇಡ ಅಂತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಅವರು ಏನನ್ನ ವಿರೋಧ ಮಾಡಿದ್ರು ಅವೆಲ್ಲವನ್ನ ನಾವು ಇವತ್ತು ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಅವಾಗಿನೇ ಮಹಿಳೆಯರಿಗೆ ಸಮಾನ ಅವಕಾಶವನ್ನು ಕೊಟ್ಟಿದ್ದ ಆಗಿತ್ತಂದ್ರೆ ಇವತ್ತಿನ ಸಂದರ್ಭದಲ್ಲಿ ಮಹಿಳೆಯರು ನಮಗೂ ಅವಕಾಶವನ್ನು ಕೊಡ್ರಿ ಅಂತಕ್ಕಂಥದ್ದು ತಪ್ತಾ ಇತ್ತು. ಇವತ್ತಿಗೂ ಸಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಇದೆ. ಅದೇ ವಿಧಾನಸಭೆ, ವಿಧಾನ ಪರಿಷತ್ತು, ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಮಹಿಳಾ ಮೀಸಲಾತಿಯನ್ನು ಇನ್ನೂ ಕೊಡಲಿಕ್ಕೆ ಆಗಿಲ್ಲ. ಅದು ಗಗನ ಕುಸುಮ ಆಗಿದೆ ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ನಾನು ರಾಜ್ಯ ಸಂಘದ ಒಂದು ಪ್ರಧಾನ ಕಾರ್ಯದರ್ಶಿ ಆಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಸಂಘದ ಬಯಲಾದಲ್ಲಿ ಮಹಿಳೆಯರಿಗೆ 30% ಮಹಿಳಾ ಮೀಸಲಾತಿಯನ್ನು ಕೊಟ್ಟಂತ ದೇಶದ ರಾಜ್ಯದ ಯಾವುದಾದ್ರೂ ಒಂದು ಶಿಕ್ಷಕ ಸಂಘ ಇದ್ರೆ ಅದು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ. ಆ
ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಉಪನಿರ್ದೇಶಕರಾದ ಎಸ್ಎಸ್ ಕೆಳದಿಮಠ್, 20 ವರ್ಷಗಳ ಹಿಂದೆ ಶಿಕ್ಷಕರ ಸಂಖ್ಯೆ ಕಡಿಮೆ ಇದ್ದರೂ ಶಿಕ್ಷಕರು ನೆಮ್ಮದಿಯಿಂದ ಖುಷಿ ಖುಷಿಯಿಂದ ಪಾಠ ಮಾಡುತ್ತಿದ್ದರು. ಇತ್ತೀಚೆಗೆ ಅದು ಕಡಿಮೆ ಆಗ್ತಿದೆ. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನ ಮುಖ್ಯ ವಾಹಿನಿಯಲ್ಲಿ ತರುವ ಜವಾಬ್ದಾರಿ ಎಲ್ಲಾ ಶಿಕ್ಷಕರದಾಗಿದೆ. ನಮ್ಮ ಜಿಲ್ಲೆಯನ್ನ ಶೈಕ್ಷಣಿಕವಾಗಿ ಈ ಹಿಂದೆ ಇದ್ದ ವಿದ್ಯಾಕಾಶಿ ಎಂಬ ಹೆಸರನ್ನ ಮರುಕಳಿಸುವಂತೆ ಮಾಡಿ ಎಂದು ಶಿಕ್ಷಕರಿಗೆ ಕಿವಿ ಮಾತು ಹೇಳಿದರು. ಇನ್ನು ಸಂಘದ ಧಾರವಾಡ ತಾಲೂಕಿನ ಅಧ್ಯಕ್ಷರಾದ ಅಜಿತ್ ದೇಸಾಯಿ, ಧಾರವಾಡ ತಾಲೂಕಿನ ಶಿಕ್ಷಕರ ಭವನ ಅತ್ಯಂತ ಚಿಕ್ಕದಾಗಿದೆ. ನಮ್ಮ ತಾಲೂಕಿನ ಶಿಕ್ಷಕರ ಸಂಖ್ಯೆ ಇತ್ತೀಚೆಗೆ ಹೆಚ್ಚಾಗಿದ್ದು, ಮೇಲಿಂದ ಮೇಲೆ ಸಭೆ ಸಮಾರಂಭ ಜರುಗಿಸಲು ಭವನವನ್ನ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನವೀಕರಣ ಮಾಡುವ ಅವಶ್ಯಕತೆ ಇದೆ. ಅದನ್ನ ಈಡೇರಿಸಲು ಎಲ್ಲರೂ ಕೈಜೋಡಿಸಬೇಕು. ಜೊತೆಗೆ ಶಿಕ್ಷಕರ ಬಡ್ತಿ ಪ್ರಕ್ರಿಯೆ ಮುಂದುವರಿಸಿ ಎಂದರು. ಡಾಕ್ಟರ್ ವೀಣಾ ಎಲಿಗಾರ್ ಅತಿಥಿ ಉಪನ್ಯಾಸಕರಾಗಿ ಆಗಮಿಸಿ, ಮಹಿಳೆ ಇಂದು ಅಬಲೆಯಲ್ಲ, ಸಬಲೆಯಾಗಿದ್ದು ಮನೆಯ ಒಳಗೆ ಮತ್ತು ಹೊರಗೆ ಶ್ರಮವಹಿಸಿ ದುಡಿಯುತ್ತಿದ್ದಾಳೆ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣದ ಪ್ರಭಾವದಿಂದಾಗಿ ಮಹಿಳೆಯರ ಮೇಲೆ ಅತ್ಯಾಚಾರ ಸೇರಿದಂತೆ ನಿತ್ಯ ಕಿರುಕುಳಗಳು ಜರುಗುತ್ತಿವೆ. 18% ಜನ ಪುರುಷರು ಮಹಿಳೆಯರ ಶೋಷಣೆಯಲ್ಲಿ ತೊಡಗಿದ್ದು, ಈ ಮಹಿಳಾ ಶೋಷಣೆ ತಪ್ಪಿಸಬೇಕು ಎಂದು ಕರೆ ನೀಡಿದರು. ಜಿಲ್ಲಾ ಅಧ್ಯಕ್ಷರು ವಿಎಫ್ ಚುಳಕಿಯವರು, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಎಸ್ಎಫ್ ಸಿದ್ದನಗೌಡರ್ ಮಾತನಾಡಿದರು. ಇನ್ನು ಈಶ್ವರ್ IT, Lucy Sadana, Shankar Ghatti, LI Lakmanavar, Shanta Sheelvant, Rajashekhar Honnappanavar ಸ್ವಾಗತಿಸಿದರು. ರಮೇಶ್ ಲಿಂಗದಾಳ್ ನಿರೂಪಿಸಿದರು. ಎನ್ಎಸ್ ಕಮ್ಮಾರ್ ವಂದಿಸಿದರು. ಸಿಎಂ ಕೆಂಗಾರ್ ಹಾಗೂ ಎಚ್ಎಫ್ ಕಣವಿ ಸಂಗಡಿಗರು ಮಹಿಳೆಯರ ಕುರಿತು ಜಾಗೃತಿ ಹಾಡುಗಳನ್ನು ಹಾಡಿದರು.
ಅಧ್ಯಕ್ಷರಾಗುವಂಥ ಭಾಗ್ಯ ನಮ್ಮ ಧಾರವಾಡಕ್ಕೆ ಲಭಿಸಿದ್ದು ಬಹಳಷ್ಟು ಸಂತೋಷ, ಖುಷಿ, ಒಂದು ಗೋಲ್ಡನ್ ಆಪರ್ಚುನಿಟಿ ನಮ್ಮ ಧಾರವಾಡಕ್ಕೆ ಅನ್ನುವಂಥ ಮಾತು. ಆ ಒಂದು ಆಪರ್ಚುನಿಟಿಯನ್ನು ಗಳಿಸಿಕೊಟ್ಟಂಥ ನಮ್ಮ AIPTFನ ರಾಷ್ಟ್ರೀಯ ಅಧ್ಯಕ್ಷರು ನಮ್ಮ ಜೊತೆಗಿದ್ದಾರೆ. ಅವರ ರಾಷ್ಟ್ರ ಮಟ್ಟದಲ್ಲಿ ಕೆಲಸ ಕಾರ್ಯಗಳ ಇದ್ದವರಿಗೂ ಕೂಡ ನಮ್ಮ ಜೊತೆಗೆ ಇದ್ಕೊಂಡು ಒಳ್ಳೆಯ ಒಂದು ಸಾಧನೆ ನೀಡಿದ್ದಕ್ಕೆ ನಾವು ಕೂಡ ಸಂತೋಷವನ್ನು ಪಟ್ಟಿದ್ದೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇದರ ಜೊತೆಗೆ
ನಾನೇನಂದಿಲ್ಲ ಬಾರೋ ಶಿವ ಶಂಭೋಲಿಂಗ, ನಾನೇನಂದಿಲ್ಲ ಬಾರೋ ಶಿವ ಶಂಭೋಲಿಂಗ, ನಾನೇನಂದಿಲ್ಲ ಬಾರೋ, ನಾನೇನಂದಿಲ್ಲ ಬಾರೋ, ಎಂದು ನಿನಗಾಗಿಲ್ಲ ಗೈರು, ನಾನೇನಂದಿಲ್ಲ ಬಾರೋ, ಎಂದು ನಿನಗಾಗಿಲ್ಲ ಗೈರು, ತಂದ ನಿನ್ನ ಪಾದವ ತೋರು, ಎಂದು ನಿನಗೆ ಆಗಿಲ್ಲ ಗೈರು, ಕಂದ ನಿನ್ನ.